ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಗಣೇಶೋತ್ಸವದ ಮೆರವಣಿಗೆ ಸಂದರ್ಭದಲ್ಲಿ ಗಲಾಟೆ ಆಗಿತ್ತು. ಈ ಗಲಾಟೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿರೋರು ಅಮಾಯಕರು ಅಂತ ಸುರೇಶ್ ಗೌಡರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ ಮಾಜಿ ಶಾಸಕ ಸುರೇಶ್ ಗೌಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಕರಣದಲ್ಲಿ ಬಂಧನವಾಗಿರುವುದು ಅಮಾಯಕರು, ನೊಂದವರನ್ನ ಒಂದು ಮಾಡುವಂತ ಕೆಲಸ ಮಾಡಬೇಕು, ಮಂತ್ರಿ ನಿರಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಅಂತಾರೆ. ಹಾಗೆಯೇ ಶ್ರೀನಿವಾಸ್ ಎನ್ನುವಂಥ ಓರ್ವ ಯುವಕನ ಬಂಧನ ಆಗಿದೆ. ಶ್ರೀನಿವಾಸ್ಗೆ ಲಿವರ್ ರೋಗ ಇದೆ, ಸಂಬಂಧ ಇಲ್ಲದವರನ್ನ ಅರೆಸ್ಟ್ ಮಾಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧವೇ ಇಲ್ಲದವರನ್ನ ಒಂದಷ್ಟು ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ ಎನ್ನುವುದಾಗಿ ಸುರೇಶ್ ಗೌಡರು ಹೊಸ ಆರೋಪವನ್ನು ಮಾಡಿದ್ದಾರೆ. ಮಾಜಿ ಶಾಸಕರಾಗಿರುವಂಥ ಸುರೇಶ್ ಗೌಡರು ಮಾಡಿರುವಂಥ ಆರೋಪ.
ಬಂಧನಕ್ಕೆ ಒಳಗಾಗಿದ್ದಾರೆ, ಅವರೆಲ್ಲ ಅಮಾಯಕರಿದ್ದಾರೆ. ಈಗ ನಾನೇ ನೋಡಿದೆ, ಒಬ್ಬ ಹುಡುಗ ಶ್ರೀನಿವಾಸ್ ಅಂದ್ಬಿಟ್ಟು, ಅವನು ಲಿವರ್ ಪೇಷಂಟ್. ಅವನು ಮನೇಲೇ ಇದ್ದಿದ್ದಕ್ಕೆ ಅವ್ರ ಮನೆ CC ಫುಟೇಜ್ಗಳಿದೆ, CC camera ಫುಟೇಜ್ಗಳು. ಸುಮಾರು 6:30ಗೆ ಮನೆ ಒಳಗೆ ಹೋಗಿದ್ದಾನೆ. ಸುಮಾರು 10 ಗಂಟೆ ರಾತ್ರಿ ಗಂಟೆ ಮನೇಲೇ ಇದ್ದಾನೆ. ಅದು ಹೊಸ ಮನೆ ಕಟ್ತಾ ಇದ್ದಾರೆ, ಅದೇನೋ ಕೆಲಸ ಗಿಲ್ಸ ನೋಡ್ಕೊಂಡು ಲಿವರ್ ಪೇಷಂಟ್ ಅವನು. ಅಲ್ಲಿಂದ ಆಚೆಗಾದ ಮೇಲೆ ಅಲ್ಲಿ ಪಕ್ಕದಲ್ಲಿ ಅಂಗಡಿ ಇದೆ, ಅಲ್ಲಿ ಕೂತಿದ್ದ. ಅಲ್ಲಿಂದ ಮನೆಗೆ ಹೋಗಿದ್ದಾನೆ. ಈಗ ಅಂಥವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ. ಅವ್ರಿಗೆ ಅದು ಸಂಬಂಧ ಇಲ್ಲದವರು ಅಂಥವ್ರು ಅರೆಸ್ಟ್ ಮಾಡಿದ್ದಾರೆ. ಪಾಪ ಮಕ್ಕಳುಗಳು ಏನೂ ತಪ್ಪಿಲ್ಲದೆ ನಮ್ಮ ಮಕ್ಕಳನ್ನ ಜೈಲಿಗೆ, ಈಗ ಜೀವನದಲ್ಲಿ ಒಂದು ಸರಿ ಜೈಲು ಅಂತ ಒಬ್ಬರು ಮಕ್ಕಳುಗಳು ಹೋದರೆ ಅವ್ರ ಭವಿಷ್ಯದ ಮೇಲೆ ಭಾಳ ಪರಿಣಾಮ ಬೀರ್ತದೆ. ಪಾಪ ನಮ್ಮ ಮಂತ್ರಿಗಳು ಹೇಳ್ತಿದ್ರು, 100 ಜನ ಅಪರಾಧ ಮಾಡಿದ್ರೆ ಶಿಕ್ಷೆ ಅದು ಆಗದೇ ಇದ್ರೂ ಪರವಾಗಿಲ್ಲ, ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತಕ್ಕಂಥದ್ದು. ಇಲ್ಲಿ ಹಾಕಿರೋ ನಿರಪರಾಧಿಗಳೇ. ಅದು ಅವರ ಕುಟುಂಬದವರು ಬಂದಿರ್ತಾರೆ ನೋಡೋದಕ್ಕೆ. ಬಂಧನಕ್ಕೆ ಒಳಗಾಗಿದ್ದಾರೆ, ಅವರೆಲ್ಲ ಅಮಾಯಕರಿದ್ದಾರೆ. ಈಗ ನಾನೇ ನೋಡಿದೆ, ಒಬ್ಬ ಹುಡುಗ ಶ್ರೀನಿವಾಸ್ ಅಂದ್ಬಿಟ್ಟು, ಅವನು ಲಿವರ್ ಪೇಷಂಟ್. ಅವನು ಮನೇಲೇ ಇದ್ದಿದ್ದಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.